ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಚುನಾವಣಾ ನಿರ್ವಹಣಾ ಸಮಿತಿ ಸಂಚಾಲಕ ವಿ. ಸುನೀಲ್ ಕುಮಾರ್, ಮುಖ್ಯ ವಕ್ತಾರ ಅಶ್ವತ್ಥನಾರಾಯಣ, ವಕ್ತಾರರಾದ ಮೋಹನ್ ವಿಶ್ವ ಸೇರಿದಂತೆ ಹಲವು ಮುಖಂಡರು ಬಿಜೆಪಿ ಮಾಧ್ಯಮ ಕೇಂದ್ರದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿದರು. ಸುನೀಲ್ ಕುಮಾರ್, ರಾಜ್ಯದಲ್ಲಿ ಇಂದಿನಿಂದ ಧನ್ಯವಾದ ಮೋದಿಜಿ ಎಂಬ ಅಭಿಯಾನವನ್ನು ಆರಂಭಿಸಲಾಗುತ್ತಿದೆ. ಕಳೆದ 10 ವರ್ಷಗಳಲ್ಲಿ ಪ್ರಧಾನಿ narendra modi ಅವರ ನೇತೃತ್ವದ ಕೇಂದ್ರ ಸರ್ಕಾರದ ಸಾಧನೆ ಮತ್ತು ಯೋಜನೆಗಳನ್ನು ವಿಡಿಯೋ ರೂಪದಲ್ಲಿ ಬಿಡುಗಡೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಕ್ಷೇತ್ರಗಳಲ್ಲೂ ಕೂಡ ಒಂದು ಹೊಸ ಚಿಂತನೆಯನ್ನ ಮಾಡುತ್ತಾ ಆಡಳಿತವನ್ನ ನಮಗೆ ಕೊಟ್ಟಿದ್ದಾರೆ.
ಇದೇ ವೇಳೆ ಅವರು ರಾಜ್ಯದ ವಿವಿಧ ಲೋಕಸಭಾ ಕ್ಷೇತ್ರಗಳಿಂದ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸುವ ವೇಳೆ ಉಪಸ್ಥಿತರಿರುವ ಪಕ್ಷದ ತಾರಾ ಪ್ರಚಾರಕರು ಹಾಗೂ ಮುಖಂಡರ ಪಟ್ಟಿಯನ್ನು ವಿವರಿಸಿದರು.
ಕರ್ನಾಟಕದ ಕೊಡುಗೆಗಳನ್ನ ನಾವು ಗುರುತಿಸಿಕೊಂಡು ಪ್ರತಿದಿನ 1-2 ಯೋಜನೆಗಳನ್ನ ನಾವು ವಿಡಿಯೋ ಮುಖಾಂತರ ಪ್ರಕಟ ಮಾಡಿ ಧನ್ಯವಾದ ಮೋದಿ ಎನ್ನುವಂತ ಒಂದು ಅಭಿಯಾನವನ್ನ ಮುಂದಿನ 40 ದಿನಗಳ ಕಾಲ ನಾವು ಮಾಡೋರಿದ್ದೇವೆ. ಪ್ರತಿದಿನ 1-2 ವಿಡಿಯೋವನ್ನ ನಾವು ಇಲ್ಲಿ ರಿಲೀಸ್ ಮಾಡ್ತೇವೆ. ಆ ಯೋಜನೆಯ ಮುಖಾಂತರ ಕರ್ನಾಟಕಕ್ಕೆ ಎಷ್ಟು ಲಾಭ ಆಗಿದೆ, ಕರ್ನಾಟಕದ ಜನತೆಗೆ ಎಷ್ಟು ಲಾಭ ಆಗಿದೆ ಎನ್ನುವಂಥದ್ದು ತಿಳಿಸುವಂತ ಉದ್ದೇಶ. ತನ್ಮೂಲಕ ಇನ್ನಷ್ಟು ಯೋಜನೆಗಳು ಕರ್ನಾಟಕಕ್ಕೆ ಬರಬೇಕು ಅಂತಾದ್ರೆ ಮತ್ತೊಮ್ಮೆ ದೇಶದಲ್ಲಿ narendra modi ಸರ್ಕಾರ ಬರಬೇಕು ಅನ್ನುವಂಥದ್ದು ನಮ್ಮ ಆಶಯ.